ನಮಸ್ಕಾರ. ನಮ್ಮ ಇಂದಿನ ವಿಷಯ ಮರುಳಯ್ಯ. 1539ರಲ್ಲಿ 6307 ಅನಾಥ ಹೆಣಗಳ ಸಂಸ್ಕಾರ ಮಾಡಿ ವಿಶ್ವ ದಾಖಲೆ ಬರೆದಾತ. ಇಂದು ನಾನು ನಿಮಗೆ ಮಾನವ ಇತಿಹಾಸದಲ್ಲಿ ದಾಖಲಾಗಿರುವ ಒಬ್ಬ ವ್ಯಕ್ತಿ ನಡೆಸಿದ ಅತ್ಯಂತ ಮಾನವೀಯ ಕೆಲಸವನ್ನು ತಿಳಿಸುವ ಒಂದು ಶಾಸನದ ಬಗ್ಗೆ ತಿಳಿಸ್ತೀನಿ. ಹಾವೇರಿ ಜಿಲ್ಲೆಯ ಗುತ್ತಲ ಊರಿನಲ್ಲಿರುವ ಚಂದ್ರಶೇಖರ ದೇವಾಲಯದ ಆವರಣದಲ್ಲಿ ಇರುವ ಈ ಹಿಂದೆ ಧಾರವಾಡದ ಗೆಜೆಟಿಯರ್ನಲ್ಲಿ ದಾಖಲಾಗಿದ್ದ, ಆದರೆ ಇತ್ತೀಚೆಗೆ ಹೆಚ್ಚಿನ ಅಧ್ಯಯನಕ್ಕೆ ಒಳಗಾಗಿರುವ ಈ ಶಾಸನ ಇಡೀ ಜಗತ್ತಿನಲ್ಲಿಯೇ ಅಪರೂಪದ್ದು ಅಂತ ಹೇಳಬೇಕಾಗುತ್ತೆ. ಹಂಪಿ ಹತ್ತಿರದ ಕಾಂಬಲಾಪುರದಲ್ಲಿರುವ ಕರ್ನಾಟಕ ರಾಜ್ಯ ಪುರಾತತ್ವ ಮ್ಯೂಸಿಯಂ ಮತ್ತು ಪರಂಪರೆ ಇಲಾಖೆಯ ನಿರ್ದೇಶಕರಾದ ಶ್ರೀಜೇಶ್ವರ ಅವರು ಓದಿ ವಿವರಿಸಿದ್ದಾರೆ. ಡಾಕ್ಟರ್ ರವಿಕುಮಾರ್ ಕೆ ನವಲ್ಗುಂದ ಮತ್ತು ಡಾಕ್ಟರ್ ಚಾಮರಾಜ್ ಕಮ್ಮಾರ್ ಅವರಿಗೆ ಈ ಶಿಲಾಶಾಸನ ಅಧ್ಯಯನ ಮಾಡೋದಕ್ಕೆ ನೆರವಾಗಿದ್ದಾರೆ. ಈ ಶಾಸನವನ್ನು ವಿಕಾರಿ ಸಂವತ್ಸರದ ಭಾದ್ರಪದ ಶುಕ್ಲ ಪಂಚಮಿ ಎಂದು ವಿಜಯನಗರ ಸಾಮ್ರಾಜ್ಯವನ್ನು ಅಚ್ಯುತರಾಯ ಆಳ್ತಾ ಇರಬೇಕಾದ್ರೆ ಹಾಕಿಸಲಾಗುತ್ತೆ. ಇದು 18 ಆಗಸ್ಟ್ 1539ನೇ ವರ್ಷಕ್ಕೆ ಸಲ್ಲುತ್ತೆ. ಇದು ಒಳಸಂಚು, ಸಾಮಾಜಿಕ ಸ್ಥಿರತೆ, ವ್ಯಾಪಕ ರೋಗ ಮತ್ತು ಬರಗಾಲ ಕಾಲ ಆಗಿರುತ್ತೆ. ದಕ್ಷಿಣ ಭಾರತ ಬರಗಾಲದಿಂದ ತತ್ತರಿಸಿ ಭಾರಿ ಜನಸಂಖ್ಯೆಯಲ್ಲಿ ಜನ ಸತ್ತಿರ್ತಾರೆ. ಇವರಿಗೆ ಅಂತ್ಯ ಸಂಸ್ಕಾರ ಮಾಡೋರಿಲ್ಲದಂತಾಗಿ ಹೆಣಗಳು ಅನಾಥವಾಗಿ ಜಲಾಪಿಲಿಯಾಗಿ ಬಿದ್ದಿರ್ತವೆ. ಗುತ್ತಲದ ಶಾಸನದಲ್ಲಿ ಮರುಳಯ್ಯ ಎನ್ನುವ ಗಡ್ಡ ಬಿಟ್ಟ ಹಣೆಗೆ ವಿಭೂತಿ ಧರಿಸಿದ ಒಬ್ಬ ವ್ಯಕ್ತಿಯ ಚಿತ್ರವನ್ನು ಕೆತ್ತಲಾಗಿದೆ. ಈತ ತಲೆಯ ಮೇಲೆ ಜಲ್ಲೆ ಅಂದರೆ ಒಂದು ಬಿದಿರಿನ ಪುಟ್ಟಿಯನ್ನು ಹೊತ್ತುಕೊಂಡು ಅದನ್ನು ಒಂದು ಕೈಯಲ್ಲಿ ಹಿಡ್ಕೊಂಡಿದ್ದಾನೆ. ಈ ಪುಟ್ಟಿಯಲ್ಲಿ ಹೆಣಗಳಿದ್ದಾವೆ. ಕೈಯಲ್ಲಿ ಒಂದು ಚಾಮರವನ್ನು ಕೂಡ ಈತ ಹಿಡಿದಿದ್ದಾನೆ. ಈತನ ಪಕ್ಕದಲ್ಲಿ ಶಿವಲಿಂಗವನ್ನು ಕೆತ್ತಲಾಗೈತೆ. ಈ ಶಾಸನದಲ್ಲಿ ಮೂರ್ತಿಯ ಬಲಗಡೆ 20 ಮತ್ತು ಎಡಗಡೆ ಒಟ್ಟು 13, ಒಟ್ಟು 33 ಸಾಲುಗಳಿದ್ದಾವೆ. ಮರುಳಯ್ಯ 6307 ಹೆಣಗಳ ಅಂತ್ಯ ಸಂಸ್ಕಾರವನ್ನು ಮಾಡಿ ತಾನು ಮಾಡಿದ ಈ ಪುಣ್ಯ ಕಾರ್ಯವನ್ನು ತನ್ನ ಗುರುಗಳಾದ ಪಟ್ಟದ ತಿಮ್ಮಸ್ವಾಮಿಗೆ ಸಲ್ಲಿಸ್ತಾನೆ. ಶಾಸನದಲ್ಲಿ ಲಿಖಿತವನ್ನು ಬಸವೇಶ್ವರರ ಪಾದದಡಿನಲ್ಲಿ ಇರಿಸಿರುವುದಾಗಿ ತಿಳಿಸಲಾಗೈತೆ. ಮರುಳಯ್ಯ ಮಾಡಿದ ಈ ಅನನ್ಯ ಸೇವೆಗೆ ಹೋಲಿಕೆನೇ ಇಲ್ಲ ಅಂತ ನಾವು ಹೇಳ್ಬೋದು. ಈ ಶಾಸನದಿಂದ ಕರ್ನಾಟಕದಲ್ಲಿದ್ದ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಮೌಲ್ಯಗಳು ಏನಾಗಿದ್ವು ಅಂತ ತಿಳಿಯೋದಕ್ಕೆ ನೆರವಾಗುತ್ತೆ. ಹಾಗೆಯೇ ಜಗತ್ತಿನ ಇತಿಹಾಸದಲ್ಲಿ ಮರುಳಯ್ಯನಂತಹ ಇನ್ನೊಬ್ಬ ವ್ಯಕ್ತಿ ಆತ ಮಾಡಿದಂಥ ಸಾಮಾಜಿಕ ಸೇವೆ ಇನ್ನೆಲ್ಲಿಯೂ ದಾಖಲಾಗಿಲ್ಲ. ಈ ಶಾಸನದಿಂದ ಕರ್ನಾಟಕದಲ್ಲಿದ್ದ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಮೌಲ್ಯಗಳು ಏನಾಗಿದ್ವು ಅಂತ ತಿಳಿಯೋದಕ್ಕೆ ನೆರವಾಗುತ್ತೆ. ಹಾಗೆಯೇ ಜಗತ್ತಿನ ಇತಿಹಾಸದಲ್ಲಿ ಮರುಳಯ್ಯನಂತಹ ಇನ್ನೊಬ್ಬ ವ್ಯಕ್ತಿ ಮತ್ತು ಆತ ಮಾಡಿದಂಥ ಸಾಮಾಜಿಕ ಸೇವೆ ಇನ್ನೆಲ್ಲಿಯೂ ದಾಖಲಾಗಿರೋದು ನಮ್ಮ ಗಮನವನ್ನು ಸೆಳೆಯುತ್ತೆ. ಇದೇ ಕಾಲದಲ್ಲಿ ಇದೇ ಪ್ರದೇಶದಲ್ಲಿ ಹಾಕಲಾದ ಇತರ ಶಾಸನಗಳು ಏನಂತ ತಿಳಿಸ್ತವೆ? ಇಂತಹ ಕಾಲದಲ್ಲಿ ಕೂಡ ರಾಜರು ನೀಡ್ತಾ ಇದ್ದ ದತ್ತಿ, ದಾನ, ಉಂಬಳಿ, ಬ್ರಹ್ಮದೇಯ ಮುಂತಾದವು ಇಳಿಕೆಯಾದವೆ ಅಥವಾ ರಾಜರು ಜನರ ಭಾವನೆಯನ್ನು ನಿರ್ಲಕ್ಷಿಸಿ ಎಂದಿನಂತೆ ನಡೆದುಕೊಂಡ್ರೆ ಎನ್ನುವ ಹೆಚ್ಚಿನ ಅಧ್ಯಯನಗಳ ಮೂಲಕ ನಡೆದುಕೊಂಡ್ರೆ ಅನ್ನೋದನ್ನು ನಾವು ಹೆಚ್ಚಿನ ಅಧ್ಯಯನಗಳ ಮೂಲಕ ಕಂಡುಕೊಳ್ಬೇಕಾಗತ್ತೆ.
ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಯೋಜನೆಗಳನ್ನು ರೂಪಿಸಬೇಕಾದ್ರೆ ಮುಂದಿನ ಜನಸಂಖ್ಯೆ ಎಷ್ಟಿರ್ಬೋದು ಅನ್ನುವ ಅಂದಾಜನ್ನು ಮಾಡ್ತಕ್ಕಂಥ ಒಂದು ಸೂತ್ರ ಇದೆ. ಈ ಸೂತ್ರವನ್ನು ನಾವು ಹಿಂದೆ ಇದ್ದ ಜನಸಂಖ್ಯೆನ ನಿರ್ಧರಿಸೋಕ್ಕೆ ಕೂಡ ಬಳಸ್ಬೋದು. ಈ ಶಾಸನ ಹಾಕಿ 485 ವರ್ಷಗಳು ಕಳೆದಿದ್ದಾವೆ. ಸಾಮಾನ್ಯವಾಗಿ ವಾರ್ಷಿಕವಾಗಿ 1% ಜನಸಂಖ್ಯೆ ಹೆಚ್ಚಳವನ್ನು ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಪರಿಗಣಿಸಲಾಗುತ್ತೆ. ಇದೇ ಹೆಚ್ಚಳವನ್ನು ಪರಿಗಣಿಸಿ ಈಗಿನ ಹಾವೇರಿ ಜಿಲ್ಲೆಯ ಜನಸಂಖ್ಯೆ ಅಂದಾಜು 20 ಲಕ್ಷ. ಅಂದರೆ ಇಂದಿನಿಂದ 485 ವರ್ಷಗಳ ಹಿಂದೆ ಈ ಜಿಲ್ಲೆಯ ಜನಸಂಖ್ಯೆ ಎಷ್ಟು ಇದ್ದಿತ್ತು ಅಂತ ನಾವು ಲೆಕ್ಕ ಹಾಕಿದರೆ ಅದು 16,000 ಅನ್ನುವ ಉತ್ತರ ಬರುತ್ತೆ. ಮರುಳಯ್ಯ ಆಗಿದ್ದ ಜನಸಂಖ್ಯೆಯಲ್ಲಿ ಅಂದಾಜು 40% ಜನರ ಅಂತ್ಯ ಸಂಸ್ಕಾರ ಮಾಡಿರಬೇಕು. ಇದು 2 ವರ್ಷಗಳ ಕಾಲ ಸಾಗಿತು ಅಂತ ನಾವು ಲೆಕ್ಕ ಹಾಕಿದರೆ ದಿನಕ್ಕೆ 8 ಜನರ ಸಂಸ್ಕಾರವನ್ನು ಆತ ಮಾಡಿರಬೇಕು. ಹಲವಾರು ಕಡೆಗಳಿಂದ ಹೆಣಗಳನ್ನ ಹೊತ್ತು ತಂದು ಇಷ್ಟೊಂದು ಜನರ ಸಂಸ್ಕಾರ ಮಾಡೋದು ಒಬ್ಬ ವ್ಯಕ್ತಿಯಿಂದ ಸಾಧ್ಯ ಇಲ್ಲ. ಆದ್ದರಿಂದ ಪ್ಲೇಗ್ ಬಂದಾಗ ಊರುಗಳಲ್ಲಿ ಪ್ರತಿ ಮನೆಯಲ್ಲೂ ಸಾಲು ಸಾಲು ಜನ ಸಾಯ್ತಾ ಇದ್ದು ಅವರೆಲ್ಲರನ್ನ ಬಂಡಿನಲ್ಲಿ ಹೇರ್ಕೊಂಡು ಹೋಗಿ ಸಾಮೂಹಿಕ ಅಂತ್ಯ ಸಂಸ್ಕಾರ ಮಾಡ್ತಾ ಇದ್ದ ರೀತಿಯಲ್ಲೇ ಮರುಳಯ್ಯನ ಮುಂದಾಳತ್ವದಲ್ಲಿ ಹಲವು ಜನ ಭಾಗಿಯಾಗಿ ಈ ಕೆಲಸವನ್ನ ಮಾಡಿರಬೇಕು. ಇದನ್ನೇ ಸಾಂಕೇತಿಕವಾಗಿ ಆತ ಹೆಣಗಳನ್ನು ತಲೆಯಲ್ಲಿ ಹೊತ್ತು ಒಯ್ದು ಸಂಸ್ಕಾರ ಮಾಡಿದಂತೆ ಚಿತ್ರಿಸಲಾಗುತ್ತೆ. ಇದು ನಾನು ಮಾಡಿರುವ ಏನು ನಡೆದಿರುವ ಅನ್ನುವ ಒಂದು ವಾಸ್ತವದ ಅಂದಾಜು. ಬೇರೆ ಬಗೆಯ ಲೆಕ್ಕಾಚಾರಗಳು ಅಥವಾ ವಿವರಣೆ ನಿಮ್ಮಲ್ಲಿ ಇದ್ದರೆ ದಯವಿಟ್ಟು ಟೀಕೆಗಳಲ್ಲಿ ಕಾಮೆಂಟ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ಮತ್ತು ಕನ್ನಡದಲ್ಲಿರುವ ಇಂತಹ ಅತ್ಯಂತ ಅಪರೂಪದ ಶಾಸನಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.